ನಮಸ್ತೆ ವೀಕ್ಷಕರೇ, ಇಂದಿನ ಸಮೃದ್ಧಿ ಯೂಟ್ಯೂಬ್ ಚಾನಲ್ಗೆ ನಿಮ್ಮೆಲ್ಲರಿಗೂ ಆತ್ಮೀಯವಾದಂಥ ಸ್ವಾಗತ. ಎಲ್ಲೋ ಹೊರಗಡೆ ಇದ್ದೀನಿ ಅಂತ ಗೊತ್ತಾಯ್ತಾ? ಹೌದು, ಇವತ್ತು ನಾವೊಂದು ವಿಶೇಷವಾದಂಥ ಸ್ಥಳಕ್ಕೆ ಬಂದಿದ್ದೀನಿ. ಇದು ನಮ್ಮ ಪುರಾಣಕ್ಕೆ ಸಂಬಂಧಪಟ್ಟಂತಹ ಒಂದು ಅದ್ಭುತವಾದಂಥ ಕ್ಷೇತ್ರ ಆಗಿದೆ. ಹೇಗೆ ಅಂದರೆ, ತ್ರೇತಾಯುಗ, ದ್ವಾಪರ ಯುಗ ಹಾಗೂ ಕಲಿಯುಗಕ್ಕೂ ಸಾಕ್ಷೀಭೂತವಾದಂಥ ಪುಣ್ಯಕ್ಷೇತ್ರ ಇದು. ಹಿಂದೆ ಶ್ರೀರಾಮ ಸೀತಾ ಲಕ್ಷ್ಮಣರು ವನವಾಸಕ್ಕೆ ಬಂದಂಥ ಸಂದರ್ಭದಲ್ಲಿ ಈ ಕ್ಷೇತ್ರಕ್ಕೆ ಬಂದಿದ್ರು ಅನ್ನೋ ಪ್ರತೀತಿ ಇದೆ. ಹಾಗೆ ದ್ವಾಪರ ಯುಗದಲ್ಲಿ ಪಾಂಡವರು ಅರಗಿನ ಮನೆಯಿಂದ ತಪ್ಪಿಸಿಕೊಂಡು ಏಕಚಕ್ರ ನಗರಕ್ಕೆ ಬಂದಂತಹ ಸ್ಥಳ. ಅವತ್ತಿನ ಕಾಲದಲ್ಲಿ ಇದು ಏಕಚಕ್ರ ನಗರವಾಗಿತ್ತು. ಇಲ್ಲಿ ಬಕಾಸುರನನ್ನು ಸಂಹರಿಸಿದಂತಹ ಭೀಮಸೇನ ಇದ್ದಂತಹ ಸ್ಥಳ. ಇಲ್ಲಿ ಆ ಗುಡ್ಡವನ್ನು ಕೂಡ ಕಾಣಬಹುದು. ಈಗ ಇನ್ನು ಕಲಿಯುಗದಲ್ಲಿ ಮಹಾಯೋಗೀಂದ್ರರಾದಂತಹ ನಾರಾಯಣರು ಮಹರ್ಷಿಗಳು, ಯೋಗೀಂದ್ರರು ಕಾಲಜ್ಞಾನ ಗ್ರಂಥವನ್ನು ರಚಿಸಿದಂತಹ ಮಹಾನ್ ಪುರುಷರು ಇರುವಂತಹ ಸ್ಥಳ. ಸರಿಯಾಗಿ ಊಹೆ ಮಾಡಿದ್ದೀರಾ, ಇದು ಶ್ರೀ ಕ್ಷೇತ್ರ ಕೈವಾರ. ಕೈವಾರ ತಾತಯ್ಯನೆಂದೇ ಪ್ರಸಿದ್ಧರಾದಂತಹ ಯೋಗೀಂದ್ರರು ನೆಲೆಸಿರುವಂತಹ ಸ್ಥಳಕ್ಕೆ ನಾವು ಬಂದಿದ್ದೀವಿ. ಬನ್ನಿ, ಆ ಸ್ಥಳಗಳನ್ನು ನೋಡ್ಕೊಂಡು ಬರೋಣ ಹೇಗಿದೆ ಅಂತ. ಹಾಗೆ ಅಮರನಾರಾಯಣ ಸ್ವಾಮಿಯ ದರ್ಶನವನ್ನು ಕೂಡ ಮಾಡೋಣ, ಮಾಡಿ ಧನ್ಯರಾಗೋಣ. ಬೆಂಗಳೂರಿನಿಂದ ಹೆಚ್ ಕ್ರಾಸ್ ಮಾರ್ಗವಾಗಿ ಚಿಂತಾಮಣಿ ರಸ್ತೆ. ಇದು ಚಿಕ್ಕಬಳ್ಳಾಪುರ ಜಿಲ್ಲೆ ಚಿಂತಾಮಣಿ ತಾಲೂಕಿನಲ್ಲಿ ಇರುವಂತಹ ಕೈವಾರ ಕ್ಷೇತ್ರ. ಅಮರನಾರಾಯಣ ಸ್ವಾಮಿ ದೇವಾಲಯದ ಮುಂಭಾಗದ ಅದ್ಭುತ ಕೆತ್ತನೆಯುಳ್ಳ ಮಹಾದ್ವಾರ. ಇದು ಅಮರನಾರಾಯಣ ಸ್ವಾಮಿ ಮಂದಿರ. ಇದು ಗರುಡಗಂಬ. ಅಮರನಾರಾಯಣ ದೇವಾಲಯದಲ್ಲಿರುವಂತಹ ಕಂಬದ ಅದ್ಭುತ ಶಿಲ್ಪಕಲೆಯ ಕೆತ್ತನೆ.
ಗರ್ಭಗುಡಿಯ ಫೋಟೋ ತೆಗೆಯೋ ಹಾಗಿಲ್ಲ, ಕ್ಷಮಿಸಿ. ಸುಂದರವಾದ ಶಿಲ್ಪಕಲೆಯ ಕೆತ್ತನೆಯ ಕಂಬಗಳು. ಇಲ್ಲಿ ನಮ್ಮೊಂದಿಗೆ ನಾರಾಯಣ ಸ್ವಾಮಿ ದೇವಾಲಯದ ಅರ್ಚಕರಾದಂಥ ನಾರಾಯಣ ಮೂರ್ತಿಯವರಿದ್ದಾರೆ. ಇಲ್ಲಿಯ ವಿಶೇಷತೆಗಳೇನು ಅಂತ ಅವರನ್ನೇ ಕೇಳೋಣ, ಹೇಳ್ತಾರೆ. ಹೇಳಿ ಗುರುಗಳೇ.
ಶ್ರೀ ಗುರುಭ್ಯೋ ನಮಃ. ಇದು ಕೃತಯುಗದಲ್ಲಿ ದೇವೇಂದ್ರ ಪ್ರತಿಷ್ಠೆ. ದೇವೇಂದ್ರ ವೃತ್ರಾಸುರ ಎಂಬ ರಾಕ್ಷಸನ ವಧೆ ಮಾಡ್ತಾನೆ. ಬ್ರಹ್ಮತ್ಯ ದೋಷ ಪ್ರಾಪ್ತ ಆಗುತ್ತೆ. ಗುರುಗಳ ಹತ್ರ ಪ್ರಶ್ನೆ ಮಾಡಿದ್ರೆ ಏಕ ಮುಹೂರ್ತದಲ್ಲಿ ಪಂಚನಾರಾಯಣ ಪ್ರತಿಷ್ಠೆ ಮಾಡಿದ್ರೆ ಈ ದೋಷ ಪರಿಹಾರ ಆಗುತ್ತೆ ಅಂತ ಹೇಳ್ತಾರೆ. ಕೈವಾರದ ಅಮರನಾರಾಯಣ, ಅಮರ ಅಂದರೆ ದೇವೇಂದ್ರ ತನ್ನ ಸ್ವಹಸ್ತದಿಂದ ಪ್ರತಿಷ್ಠೆ ಮಾಡಿರೋದಕ್ಕೋಸ್ಕರ ಅಮರನಾರಾಯಣ ಅಂತ ಹೆಸರಾಯಿತು. ಅದೇ ಥರ ಯಗವಕೋಟೆ ವೀರನಾರಾಯಣ, ಬೂದಿಗೆರೆ ದೇಶನಾರಾಯಣ, ಎಲ್ಲೋಡು ಆದಿನಾರಾಯಣ, ಗದಗ್ ಲಕ್ಷ್ಮೀನಾರಾಯಣ ಅಂತ ಈ 5 ಕಡೆ ಏಕಮುಹೂರ್ತದಲ್ಲಿ ಪ್ರತಿಷ್ಠೆ ಆಗಿರೋದು. ಇದು ಒಂದು. ಇಲ್ಲಿ ದ್ವಾರಪಾಲಕರು ಇಲ್ಲ.
ಹೌದು, ದ್ವಾರಪಾಲಕರು.
ದೇವಸ್ಥಾನ ಅಂದರೆ ಫಸ್ಟ್ ದ್ವಾರಪಾಲಕರನ್ನ ಪ್ರತಿಷ್ಠೆ ಮಾಡಿ ಮತ್ತೆ ದೇವರನ್ನ ಪ್ರತಿಷ್ಠೆ ಮಾಡೋದು.
ಜಯ ವಿಜಯರು ಇರಬೇಕು.
ಇಲ್ಲಿ ಇಲ್ಲ. ಯಾಕೆಂದರೆ ಸನಕ ಸನಂದಾದಿ ಮಹರ್ಷಿಗಳು ದೇವರ ದರ್ಶನಕ್ಕೆ ಹೋಗ್ತಾರೆ ವೈಕುಂಠಕ್ಕೆ. ಜೈ ವಿಜಯ ರಾಕ್ಷಸರು ಇರ್ತಾರೆ, ದ್ವಾರಪಾಲಕರು, ಅವರು ತಡೆ ಮಾಡ್ತಾರೆ.
ದ್ವಾರಪಾಲಕರು.
ಅಹರ್ನಿಶಾದಿಗಳು ನಾವು ಅವರಲ್ಲಿ ಧ್ಯಾನದಲ್ಲಿರ್ತೀವಿ, ನಮಗೆ ದರ್ಶನ ಇಲ್ಲ ಅಂದರೆ ಸಾಮಾನ್ಯ ಜನಗಳಿಗೆ ನೀವು ಎಷ್ಟು ಮಾತ್ರ ಇದು ಮಾಡ್ತೀರಿ ಅಂತ ಆಗ ಹೇಳಿದ್ರೆ, ನೀವು ಇಲ್ಲಿರೋದಕ್ಕೆ ಲಾಯ್ಕಿಲ್ಲ, ಭೂಲೋಕದಲ್ಲಿ ಹಿರಣ್ಯಾಕ್ಷ ಹಿರಣ್ಯಕಶ್ಯಪನಾಗಿ ಜನಿಸಿ ನೀವು ಅಂತ ಹೇಳಿ ಶಾಪ ಕೊಡ್ತಾರೆ.
ಹ್ಞೂ ಹ್ಞೂ
ಪ್ರತಿಷ್ಠೆ ಕಾಲದಲ್ಲಿ ಅಲ್ಲಿ ಇಲ್ಲ, ಅದೇ ಥರ ಇಲ್ಲೂ ಇಲ್ಲ, ಈ 5 ಕಡೆನೂ ಇಲ್ಲ.
ಹ್ಞೂ ಹ್ಞೂ
ಎಲ್ಲ ಹೊಸ ಯಾರೋ ಇಟ್ಕೊಂಡಿದ್ದಾರೆ ಅಂತ ಇವಾಗ ಹೊಸ, ಅದೇ ನಮ್ಗೆ ಗೊತ್ತಿಲ್ಲ.
ಹ್ಞೂ
ಇದು ಒಂದು. ಇನ್ನೊಂದು ತ್ರೇತಾಯುಗದಲ್ಲಿ ರಾಮರು ವನವಾಸ ಬರ್ತಾರೆ, 14 ವರ್ಷ ವನವಾಸ ಬರ್ತಾರಲ್ವ, ಅದು ಬಂದಾಗ ಇಲ್ಲಿ ಬಂದು ಹೋಗಿದ್ದಾರೆ ಅಂತ ಪ್ರತೀತಿ.
ಹ್ಞೂ
ಒಳಗಡೆ ರಾಮರು, ಮಧ್ಯ ಮುಂದ್ಗಡೆ ರಾಮರು, ಹಿಂದ್ಗಡೆ ಮಧ್ಯ ಸೀತಾ ಒಳಗಡೆ ಇದೆ ಈ ಸೈಡಲ್ಲಿ.
ಎಲ್ಲಿದೆ? ಇಲ್ಲೇ ಒಳಗಡೆ ಇದೆಯಾ? ಹೌದಾ? ಓಕೆ.
ಅದು ತ್ರೇತಾಯುಗಕ್ಕೆ ಸಂಬಂಧಪಟ್ಟಿರುವಂಥದ್ದು.
ಅದ್ರದ್ದು ಫೋಟೋ ತೆಗಿಯೋ ಹಾಗಿಲ್ವಾ ರಾಮದೇವ್ರದ್ದು?
ನಿಮಿಷ.
ಸರಿ.
ಇದಾದಮೇಲೆ ದ್ವಾಪರಯುಗ.
ಹ್ಞೂ
ದ್ವಾಪರಯುಗ ಅಂದರೆ ಶ್ರೀಕೃಷ್ಣ,
ಹಾಂ, ಪಾಂಡವರು ಕೌರವರು ಇದ್ದಂಥ ಕಾಲ.
ಪಾಂಡವ ಕೌರವರು ಇದು. ಇದು ಹಿಂದೆ ಏಕಚಕ್ರ ನಗರ, ಬಕಾಸುರ ಕ್ಷೇತ್ರ
ಹಾಂ
ಅಂತ ಈ ಊರಿಗೆ ಹೆಸರು ಇದೆ.
ಹಾಂ
ಇವೆಲ್ಲ ಇಲ್ಲಿ ಪಂಚಪಾಂಡವರು ಪಂಚಲಿಂಗ ಪ್ರತಿಷ್ಠೆ ಮಾಡಿದ ದೇವಸ್ಥಾನ ಇದೆ.
ಹಾಂ
ಈ ಎದುರುಗಡೆ ಇರೋದು ಕೈವಲಗಿರಿ.
ಅಲ್ಲಿ ಬಕಾಸುರ ರಾಕ್ಷಸ ಇರ್ತಾನೆ. ಅವರಿಗೆ ಊರಲ್ಲಿ ಒಂದು ಬಂಡಿ ಅನ್ನ, ಎರಡು
ಹಾಂ. ಎತ್ತುಗಳು, ಪ್ರಾಣಿಗಳು ಎರಡು, ಒಬ್ಬ ಮನುಷ್ಯ.
ಮನುಷ್ಯ, ಅವನಿಗೆ ಆಹಾರ ಇಲ್ಲ, ಪ್ರತಿನಿತ್ಯ ಕೊಡಬೇಕು ಅವನಿಗೆ.
ಹಾಂ, ಪ್ರತಿನಿತ್ಯ ಹಾಂ
ಎಲ್ಲರೂ ಕೊಡ್ತಾ ಇರ್ತಾರೆ.
ಹಾಂ.
ಆವಾಗ ಪಾಂಡವರು ಇಲ್ಲಿ ಇರ್ತಾರೆ, ವಾಸ ಮಾಡ್ಕೊಂಡಿರ್ತಾರೆ.
ಹಾಂ ಹಾಂ. ಅಂದರೆ ಅರಗಿನ ಮನೆಯಿಂದ ತಪ್ಪಿಸ್ಕೊಂಡು ಬರ್ತಾರಲ್ಲ, ಆ ಸಮಯದಲ್ಲಿ ಏಕಚಕ್ರ ನಗರ ಇಲ್ಲಿರ್ತಾರೆ.
ಇಲ್ಲಿರ್ತಾರೆ. ಆಮೇಲೆ ಒಂದಿನ ಅವ್ರಿಗೂ ಬರುತ್ತೆ, ಒಬ್ಬ ಬ್ರಾಹ್ಮಣರಿಗೆ ಬರುತ್ತೆ.
ಹಾಂ, ಸರ್ತಿ ಒಬ್ರದ್ದೊಬ್ರು ಸರದಿ ಪ್ರಕಾರ ಬರುತ್ತೆ.
ಆವತ್ತು ಒಬ್ಬ ಬ್ರಾಹ್ಮಣನ ಮನೆಗೆ ಬರ್ತಾರೆ, ಒಬ್ಬೇ ಮಗ, ಗಂಡ ಹೆಂಡತಿ, ಒಬ್ಬ ಮಗ.
ಹಾಂ ಹಾಂ ಹಾಂ.
ಅವ್ರು ಬಂದರೆ ಆಕೆ ರೋದನೆ ಮಾಡ್ತಾ ಇರ್ತಾರೆ, ಸಿಕ್ಕಾಪಟ್ಟೆ ಬಲಿ ಕೊಡ್ತಾರೆ.
ಅವನ ಮಗನ ಬಲಿ ಕೊಡಬೇಕಲ್ಲ ಅಂತ.
ದ್ರೌಪದಿ ಯಾವುದೋ ಒಂದು ಇದಕ್ಕೆ ಅವರು ಭಿಕ್ಷೆ ಬೇಡ್ಕೊಂಡು ಇದು ಮಾಡೋದಲ್ವ, ಬಂದಿದ್ದೆ.
ಹಾಂ
ಏನಮ್ಮ ನೀನು ಇದು ಅಂದರೆ ಕೇಳಿದ್ರೆ ಹೇಳ್ತಾರೆ ಈ ಥರ ಅಂದರೆ ನೀನು ಯೋಚನೆ ಮಾಡಬೇಡ, ನನ್ನ ಮಗನ ಕಳಿಸ್ತೀನಿ.
ಹಾಂ
ಆವಾಗ ದ್ರೌಪದಿ ಹೇಳ್ತಾರೆ,
ಹಾಂ
ಭೀಮನಿಗೆ ಇವೆಲ್ಲ ಕೊಟ್ಟು ಭೀಮನ ಕಳಿಸ್ತಾರೆ.
ಹಾಂ.
ಕಳಿಸಿದ್ರೆ ಅವನು ಇಲ್ಲಿ ಏಳು ಬೆಟ್ಟ ಇದೆ, ಇದು ಕೈವಲ್ಗಿರಿ, ಮರುದ್ಗಿರಿ, ತಾಪಸ್ಗಿರಿ, ಇಂಥ ಸ್ಥಿತಿಗಿರಿ ಅಂತ 7 ಬೆಟ್ಟ.
ಹ್ಞೂ
ಈ ಕೈವಲ್ಗಿರಿಯಲ್ಲಿ ಭೀಮ ಹೊಡೆದು ಅವನ್ನ ಗವಿಗೆ ತಳ್ಳಿ ತನ್ನ ನಡೆದಟ್ಟಿ ತೆಗೆದು ಕಟ್ಟಾಕ್ತಾನೆ.
ಹ್ಞೂ ಹ್ಞೂ
ಭೀಮ ಅನ್ನೋ ಹೆಸರು ಭೂಮಿಯಲ್ಲಿ ಯಾವತ್ತು ನಾಸ್ತಿ ಅಂದರೆ ಇಲ್ದಿರ ಹೋಗುತ್ತೋ ಆವತ್ತು ನೀನು ಆಚೆ ಕಡೆ ಬರಬೇಕು ಅಂತ ಹೇಳ್ತಾರೆ ಬಕಾಸುರನಿಗೆ.
ಹ್ಞೂ. ಯಾರಿಗೆ? ಬಕಾಸುರನಿಗೆ. ಹಾಂ.
ಅದು ಅಷ್ಟೆ. ಆವಾಗ ಅದು ರಾಕ್ಷಸರ ಹಿಂದೆ ಬ್ರಾಹ್ಮಣರು,
ಹ್ಞೂ, ಶಾಪಗ್ರಸ್ತರಾಗಿ ಹುಟ್ಟಿರಬಹುದು.
ಶಾಪಗ್ರಸ್ತನ ಕ್ವಶನ್ ಎಲ್ಲ ಬ್ರಾಹ್ಮಣರು, ಅವರು ರಾಕ್ಷಸರು.
ಹ್ಞೂ. ಇದು ಹೇಗೆ ಸಾಧ್ಯ?
ಹೇಳ್ಬಿಡ್ತೀನಿ ಮತ್ತೆ ಅದಕ್ಕೆ ಹೇಳ್ತೀನಿ.
ಹಾಂ.
ಇದೇ ಸರಿ, ಅದಕ್ಕೆ ಇದಾಗುತ್ತಲ್ವ ಬ್ರಹ್ಮತ್ಯ ದೋಷ.
ಹ್ಞೂ.
ಹೋಗಿ ಪಂಚಪಾಂಡವರು ಪಂಚಲಿಂಗ ಪ್ರತಿಷ್ಠೆ ಮಾಡ್ತಾರೆ, ಭೀಮಲಿಂಗೇಶ್ವರ ಅಂತ.
ಹಾಂ ಹಾಂ.
ಯಾಕೆಂದರೆ ಅವನೇ ತಾನೇ ಹೊಡೆದಿರೋದು ಬಕಾಸುರನ.
ಹೌದು. ಹಾಂ
ಹಾಗಾಗಿ ಭೀಮಲಿಂಗೇಶ್ವರ ಅಂತ ಹೆಸರಾಯಿತು. 5 ಜನನೂ ಪ್ರತಿಷ್ಠೆ ಮಾಡಿದ್ದಾರೆ.
ಹಾಂ ಹಾಂ.
ಇದು ಒಂದು ದ್ವಾಪರ ಯುಗದ್ದು.
ದ್ವಾಪರ ಯುಗದ.
ಇಲ್ಲಿ 184 ವರ್ಷ ಆಗಿದೆ. ಕೈವಾರ ತಾತ ಅಂತಾರೆ ಅಲ್ಲಿ ಯೋಗಿನಾರಾಯಣ.
ಹಾಂ, ಯೋಗ್ಯನ. ಹೌದು.
ಅದು ಒಂದು ಇದು 4 ಊರುಗಳು, 4 ಯುಗಗಳಲ್ಲೂ ಒಂದೊಂದು ಇದು ಇಲ್ಲಿದೆ.
ಹಾಂ. ಯುಗಗಳಲ್ಲೂ ಇಲ್ಲಿ. ಹಾಂ.
ಇಲ್ಲಿ ಬನ್ನಿ, ಇದು ತಗೊಂಡು ಇದು ತ್ರೇತಾಯುಗದ ರಾಮರು. ನೀವು ರಾಮರನ್ನ ಎಲ್ಲಿ ನೋಡಿದ್ರೇನೋ, ಮಧ್ಯ ಸೀತಾ ಇರೋದು ಎಲ್ಲಿ ನೋಡಿರೋದಿಲ್ಲ.
ಹಾಂ, ಇದು ಮಧ್ಯದಲ್ಲಿ ಸೀತೆ ಇರೋದಾ?
ಮಧ್ಯ ಸೀತಾ ಹಿಂದ್ಗಡೆ ಲಕ್ಷ್ಮಣ ಸ್ವಾಮಿ, ಮುಂದ್ಗಡೆ ರಾಮರು. ಇದು ಇವರ ಚರಿತ್ರೆ.
ಹಾಂ, ಸರಿ ಸರಿ.
ಮಧ್ಯದಲ್ಲಿ ಸೀತೆ, ಬಲಭಾಗದಲ್ಲಿ ರಾಮ, ಎಡಭಾಗದಲ್ಲಿ ಲಕ್ಷ್ಮಣ. ಬಲಭಾಗದಲ್ಲಿ ರಾಮದೇವರು,
ಮುಂದ್ಗಡೆ ರಾಮ, ಮಧ್ಯೆ ಸೀತಾ, ಹಿಂದ್ಗಡೆ
ಹಾಂ, ಹಾಂ, ಲಕ್ಷ್ಮಣ.
ಇಲ್ಲಿ ಆಂಜನೇಯ ಇಲ್ಲ.
ಹಾಂ, ಈ ರಾಮರ ಹತ್ರ ಇಲ್ಲಿ ಹನುಮ ಇಲ್ಲ.
ದೇವಸ್ಥಾನ, ದೇವಾಲಯ.
ಧನ್ಯವಾದಗಳು.
Thanks.
ಸದ್ಗುರು ಶ್ರೀ ಯೋಗಿ ನಾರಾಯಣ ಕೈವಾರ ತಾತಯ್ಯನವರ ತಪೋಭೂಮಿಯ ಪ್ರವೇಶದ್ವಾರ. ಇದು ಯೋಗಿ ನಾರಾಯಣರ ಮಂಟಪ, ಭವನ, ಮಠ ಇದು. ಇದರ ಮುಂಭಾಗದಲ್ಲಿ ಸಂಗೀತ ಭವನವಿದೆ. ಆಸಕ್ತ ಕಲಾವಿದರು ತಾವಾಗಿಯೇ ಸ್ವತಃ ಇಲ್ಲಿ ಸಂಗೀತ ಕಾರ್ಯಕ್ರಮವನ್ನು ನೀಡಬಹುದು. ಇಲ್ಲಿ ಈಗಾಗಲೇ ಸಂಗೀತ ಕಚೇರಿ ನಡೀತಾ ಇದೆ. ಇಲ್ಲಿಯ ಮತ್ತೊಂದು ವಿಶೇಷ ಎಂದರೆ ಗುರುಪೂರ್ಣಿಮೆ ಎಂದು ಅತ್ಯಂತ ಅದ್ಧೂರಿಯಾಗಿ ಕಾರ್ಯಕ್ರಮವನ್ನು ನಡೆಸಲಾಗುತ್ತೆ. ಇದು ಒಂದು ದಿನ ಅಲ್ಲ, ಒಂದು ತಿಂಗಳುಗಳ ಕಾಲ ಇಲ್ಲಿ ಕಾರ್ಯಕ್ರಮವನ್ನು ನಡೆಸ್ತಾರೆ. ನೋಡಿ ಬಂಧುಗಳೇ, ನೋಡಿ ಬಂಧುಗಳೇ, ಇದು ಅನ್ನದಾಸೋಹ ಭವನ. ಇಲ್ಲಿ ಬಂದಂಥ ಭಕ್ತಾದಿಗಳಿಗೆ ಊಟವನ್ನು ನೀಡಲಾಗುತ್ತೆ. ಎಂತಹ ವಿಶಾಲವಾದ ಜಾಗ ಇದೆ. ಎಷ್ಟು ಸೊಗಸಾಗಿ ಸ್ವಚ್ಛತೆಯನ್ನು ಕೂಡ ಕಾಪಾಡಲಾಗಿದೆ. ಸರ್, ನಿಮ್ಮ ಹೆಸರೇನು?
ನಾರಾಯಣ ಸ್ವಾಮಿ.
ಸ್ವಲ್ಪ ಜೋರಾಗಿ ಹೇಳಿ.
ನಾರಾಯಣ ಸ್ವಾಮಿ.
ನಾರಾಯಣ ಸ್ವಾಮಿ. ನಿಮ್ದು ಯಾವ ಊರು?
ನಮ್ಮದು ಪೆರಮಾಚನಹಳ್ಳಿ.
ಯಾವ ಊರು?
ಪೆರಮಾಚನಹಳ್ಳಿ.
ಪೆರಮಾಚನಹಳ್ಳಿ, ಓಕೆ. ಇಲ್ಲಿ ದಿವಸಕ್ಕೆ ಎಷ್ಟು ಜನ ಭಕ್ತಾದಿಗಳು ಬರ್ತಾರೆ?
ಕನಿಷ್ಠ ಪಕ್ಷ ಅಂತಂದ್ರೆ 1500ರಿಂದ 2000 ಜನ ಪಕ್ಕ.
ಒಂದು 2000 ಜನ ಬರ್ತಾರೆ.
ಬಂದೇ ಬರ್ತಾರೆ.
ದಿನ ಏನೇನು ಊಟ ಬಡಿಸ್ತೀರಾ?
ಅನ್ನ, ಸಾಂಬಾರು, ಪಾಯಸ.
ಹೇಳಿಮ್ಮ.
ಮಜ್ಜಿಗೆ, ರಸ.
ಇನ್ನೊಂದ್ಸತಿ ಹೇಳಿ.
ಅನ್ನ, ಸಾಂಬಾರು, ಮಜ್ಜಿಗೆ, ಪಲ್ಯ, ಪಾಯಸ.
ಹಾಂ. ಪಾಯಸ ದಿನ ಅಷ್ಟಿರುತ್ತಾ?
ಡೈಲಿ ಇರುತ್ತೆ.
ದಿನ ಅಷ್ಟಿರುತ್ತೆ.
ಇನ್ನೂ ವೆರೈಟಿ ಇರುತ್ತೆ.
ಹಾಂ.
ಆದ್ರೂ ಒಂದೊಂದು ಟೈಮ್ ಕಂಪಲ್ಸರಿ ಒಂದು ಪ್ರತಿ ದಿವಸ ಅಷ್ಟಿದ್ದೇ ಇರುತ್ತೆ.
ಆದ್ರೂ ದಿನ ಅಷ್ಟೇ ಮಾಮೂಲು. ಮಾಮೂಲು ಊಟ ಅಷ್ಟೇ.
ಮಾಮೂಲು ಊಟ ಅಷ್ಟೇ.
ಬೇರೆ ಯಾವೇನಾನ ಇದ್ರೆ ಬೇರೆ.
ಬೆಳಗ್ಗೆ ಟಿಫನ್ ಇರುತ್ತೆ. ಮಧ್ಯಾಹ್ನ 12:30ರಿಂದ 3 ಗಂಟೆವರೆಗೂ ಊಟ ಇರುತ್ತೆ. ಸಂಜೆ 7ರಿಂದ 9 ಗಂಟೆವರೆಗೂ ಮತ್ತೆ ಊಟ ಇರುತ್ತೆ.
ಸಾಯಂಕಾಲನೂ ಊಟ ಇರುತ್ತೆ ಹಾಗಾದ್ರೆ?
ಮೂರು ಟೈಮು ಇರುತ್ತೆ.
ಮೂರು ಟೈಮು ಇರುತ್ತಾ?
ನೀವು ಏನು? ಧನ್ಯವಾದಗಳು. ಇದು ಅವರ ಸಮಾಧಿಯಾದಂಥ ಸ್ಥಳ. ಗುರುಗಳೇ ನಮಸ್ತೆ.
ನಮಸ್ತೆ ಮಾ.
ನಾವು ಯೂಟ್ಯೂಬ್ ಚಾನಲಿಂದ ಬಂದಿದ್ದೀವಿ.
ಓಕೆ.
ಇಲ್ಲಿ ಈ ಕೈವಾರ ತಾತಯ್ಯ ಅನ್ನೋ ಹೆಸರುವಾಸಿ, ಇಲ್ಲಿ ಗುರುಗಳಿದ್ದಾರೆ, ಇದೆಲ್ಲ ವಿಷಯಗಳು ಎಲ್ರಿಗೂ ಗೊತ್ತಿರೋ ಅಂಥದ್ದೇ. ಆದರೆ ಹೆಚ್ಚಿನ ವಿಚಾರಗಳು ನಮ್ಮ ವೀಕ್ಷಕ ಬಂಧುಗಳಿಗೆ ಗೊತ್ತಿಲ್ಲ. ಅದರ ವಿಶೇಷತೆ ಏನು ಅನ್ನೋದ್ರ ಬಗ್ಗೆ ನೀವು ತಿಳಿಸ್ಕೊಡ್ಬೋದಾ?
ಶ್ರೀ ಕ್ಷೇತ್ರ ಕೈವಾರ 4 ಯುಗಕ್ಕೂ ಸಂಬಂಧಪಟ್ಟಿರ್ತಕ್ಕಂಥ ಊರಿದು.
ಹೌದು.
ಕೃತಯುಗ, ತ್ರೇತಾಯುಗ, ದ್ವಾಪರಯುಗ, ಕಲಿಯುಗ. ಕೃತಯುಗದಲ್ಲಿ ದೇವೇಂದ್ರ ವೃತ್ರಾಸುರ ಅನ್ನೋ ರಾಕ್ಷಸನ ಸಂಹಾರ ಮಾಡ್ತಾನೆ. ಇದಕ್ಕೆ ಬ್ರಹ್ಮತ್ಯ ದೋಷ ಬರುತ್ತೆ. ಇದಕ್ಕೆ ಪ್ರಾಯಶ್ಚಿತ್ತವಾಗಿ ದೇವೇಂದ್ರನು ಮುಕ್ಕೋಟಿ ದೇವರುಗಳ ಸಹಾಯದಿಂದ 5 ಕಡೆ, ಅಂದರೆ 5 ಊರುಗಳಲ್ಲಿ ಈ ಕೈವಾರ ಸುತ್ತಮುತ್ತಲು ಪಂಚನಾರಾಯಣ ವಿಗ್ರಹಗಳನ್ನು ಪ್ರತಿಷ್ಠಾಪನೆ ಮಾಡ್ತಾರೆ. ಅದು ಕೈವಾರ ಅಮರನಾರಾಯಣ, ಯಗವಕೋಟೆ ವೀರನಾರಾಯಣ, ಬೂದಿಗೆರೆ ದೇಶನಾರಾಯಣ, ಎಳ್ಳೋಡು ಆದಿನಾರಾಯಣ, ಸತ್ಯಾಪುರ ಲಕ್ಷ್ಮಣ ಅಂತ ಅಂದ್ಬಿಟ್ಟು ಪ್ರತೀತಿ ಇದೆ. ಅದರಲ್ಲಿ ಕೈವಾರದಲ್ಲಿ ಅಮರನಾರಾಯಣ ಸ್ವಾಮಿ ಪ್ರಸಿದ್ಧಿ. ಈ ಅಮರನಾರಾಯಣ ಸ್ವಾಮಿ ದೇವಸ್ಥಾನದಲ್ಲಿ ನಿಮಗೆ ದ್ವಾರಪಾಲಕರಿಲ್ಲ. ಯಾಕೆ ಅಂತಂದರೆ ಆ ಒಂದು ಸಮಯದಲ್ಲಿ ದ್ವಾರಪಾಲಕರು ವೈಕುಂಠದಲ್ಲಿ ಭೃಗು ಮಹರ್ಷಿಯ ಒಂದು ಶಾಪದಿಂದ ಭೂಲೋಕದಲ್ಲಿ ಹಿರಣ್ಯಾಕ್ಷ ಹಿರಣ್ಯ ಕಶ್ಯಪಗಳಾಗಿ ಜನಿಸಿರ್ತಾರೆ. ಹಿರಣ್ಯಾಕ್ಷ ಹಿರಣ್ಯಕಶಿಪುಗಳಾಗಿ ಜನಿಸಿರ್ತಾರೆ. ಆದ್ದರಿಂದ ಈ ದೇವಸ್ಥಾನದಲ್ಲಿ ನೀವು ನೋಡಿದ್ರೆ ದ್ವಾರಪಾಲಕರು ಇರೋದಿಲ್ಲ.
ಹೌದು, ದ್ವಾರಪಾಲಕರು ಕಾಣಲಿಲ್ಲ.
ಇದು ಬಿಟ್ಟರೆ ತ್ರೇತಾಯುಗದಲ್ಲಿ ಸೀತಾರಾಮ ಲಕ್ಷ್ಮಣ ಮಾತ್ರ ಅರಣ್ಯವಾಸಕ್ಕಾಗಿ ಬಂದಾಗ ಅಮರನಾರಾಯಣ ಸ್ವಾಮಿಯನ್ನು ಪೂಜೆ ಮಾಡ್ತಾರಂತೆ. ಅದಕ್ಕೆ ನೀವು ದೇವಸ್ಥಾನದ ಒಳಗೆ ಭಾಗದಲ್ಲಿ ನೋಡ್ಬೋದು, ಬಲಗಡೆಗೆ ಅಲ್ಲಿ ಸೀತಾರಾಮ ಲಕ್ಷ್ಮಣ ಕಲ್ಲಿನ ಕೆತ್ತನೆ ಇದೆ. ಅರಣ್ಯರಾಮ ಆ ಕಡೆ ಈ ಕಡೆ ಗಿಡ ಮರ ಕಾಣಿಸುತ್ತೆ. ಅಲ್ಲಿಗಿನ ಅವರಿಗೆ ಹನುಮಂತ ಟಚ್ ಆಗಿರಲಿಲ್ಲ, ಅಲ್ಲಿ ಹನುಮಂತ ವಿಗ್ರಹವೂ ಇಲ್ಲ, ಅದು ಕೂಡ ಗಮನಿಸ್ಬೋದು. ಅದು ಬಿಟ್ಟರೆ ತ್ರೇತಾಯುಗದಲ್ಲಿ ಸೀತಾದೇವಿಗೆ ಬಾಯಾರಿಕೆ ಆದಾಗ ಬೆಟ್ಟದ ಮೇಲೆ ಬಾಣ ಬಿಟ್ಟು ಲಕ್ಷ್ಮಣಮೂರ್ತಿ ಅಲ್ಲಿ ಬಂಡೆ ಶೀಲೆಯಲ್ಲಿ ನೀರು ಬಂದು ಆ ಒಂದು ಸೀತಾದೇವಿಗೆ ಬಾಯಾರಿಕೆಯನ್ನು ತೀರಿಸುತ್ತಂತೆ.
ಅದೆಲ್ಲಿದೆ?
ಬೆಟ್ಟದ ಮೇಲೆ ಲಕ್ಷ್ಮಣ ತೀರ್ಥ ಅಂತ ಇದೆ, ನೋಡ್ಬೋದು. ಇಂಥ ಬೇಸಿಗೆ ಕಾಲದಲ್ಲಾಗಲಿ ನೀರು ಇರ್ತದೆ. ಇದು ಬಿಟ್ಟರೆ ದ್ವಾಪರಯುಗದಲ್ಲಿ
ಅದು ಈ ಲಕ್ಷ್ಮಣ ತೀರ್ಥ ಅಂತ ಹೇಳಿದ್ರಲ್ಲ, ಅದು ಇಲ್ಲಿಂದ ಎಷ್ಟು ದೂರ ಆಗುತ್ತೆ?
ಬೆಟ್ಟದ ಮೇಲೆ ಹತ್ತಬೇಕು, ಒಂದು 600 ಮೆಟ್ಲು ಹತ್ತಬೇಕು.
ಓ ಸರಿ.
ಇದು ಬಿಟ್ಟರೆ ದ್ವಾಪರಯುಗದಲ್ಲಿ ಪಂಚಪಾಂಡವರು ಅರಗಿಣ ಮನೆಯಿಂದ ತಪ್ಪಿಸ್ಕೊಂಡು ಏಕಚಕ್ರಪುರ ಅನ್ನೋ ಊರಿಗೆ ಬರ್ತಾರೆ. ಈ ಕೈವಾರನೇ ಏಕಚಕ್ರಪುರ. ಈ ಕೈವಾರದಲ್ಲಿ ಬಕಾಸುರನ ರಾಕ್ಷಸ ಇರ್ತಾನೆ, ಅವನನ್ನು ಭೀಮ ಸಂಹಾರ ಮಾಡ್ತಾನೆ. ಅದಕ್ಕೆ ಪ್ರಾಯಶ್ಚಿತ್ತವಾಗಿ ಪಂಚಪಾಂಡವರು ಸೇರಿ ಪಂಚಲಿಂಗೇಶ್ವರ ದೇವಸ್ಥಾನ ಅಂತ ಮಾಡಿದ್ರು. ಧರ್ಮಲಿಂಗ, ಅರ್ಜುನಲಿಂಗ, ಭೀಮಲಿಂಗ, ನಕುಲಿಂಗ, ಸಹದೇವಲಿಂಗ ಅಂತ 5 ಲಿಂಗಗಳನ್ನು ನೀವು ಈ ಕೈವಾರದಲ್ಲಿ ನೋಡ್ಬೋದು, ದರ್ಶನ ಮಾಡ್ಬೋದು. ಇದು ಬಿಟ್ಟರೆ
ಕೈವಾರದಲ್ಲಿ ಅಂದರೆ ಯಾವ ಕಡೆ ಬರುತ್ತೆ? ಈ ದೇವಸ್ಥಾನಕ್ಕೆ ಹತ್ತಿರ ಆಗುತ್ತಾ?
ಕೈವಾರದಲ್ಲಿ ವಾಕಬಲ್ ಡಿಸ್ಟೆನ್ಸ್, ಇಲ್ಲಿಂದ ನಡ್ಕೊಂಡು ಹೋಗ್ಬೋದು.
ಇದು ಬಿಟ್ಟರೆ ಕಲಿಯುಗದಲ್ಲಿ ನಮ್ಮ ಕೈವಾರ ಯೋಗಿನಾರಾಯಣ ಯತೀಂದ್ರರು, ಯೋಗಿ ನಾರಾಯಣ ಯತೀಂದ್ರರು 1726ರಲ್ಲಿ ಇವರ ಜನನ, 1726ರಲ್ಲಿ ಇವರ ಜನನ ಆಗಿದೆ. 1836ರಲ್ಲಿ ಇವರು ಜೀವ ಸಮಾಧಿ ಪ್ರವೇಶ ಆಗಿದೆ. ಈ ಮಧ್ಯಕಾಲದಲ್ಲಿ ಸೋದರತ್ತೆ ಮಗಳನ್ನ ಮದುವೆ ಮಾಡ್ಕೊತಾರೆ. ಜೀವನೋಪಾಯಕ್ಕಾಗಿ ಬಳೆ ವ್ಯಾಪಾರವನ್ನು ಮಾಡ್ತಾ ಮಾಡ್ತಾ ಮನೆ ಮನೆಗೆ ಹೋಗಿ ಬಳೆ ಬಳೆ ತೋರಿಸಿ ಅವರಾಗ ಅವ್ರು ಕಾಸು ಕೊಟ್ಟರೆ ತೊಗೊಳ್ಳೋರು, ಇಲ್ಲ ಹಾಗೆ ಬಂದ್ಬಿಡೋರು. ಈ ರೀತಿಯಾಗಿ ಮನೇಲಿ ಊಟ ತಿಂಡಿ ಬಟ್ಟೆಗೆ ಕಷ್ಟ ಆಗುತ್ತೆ. ಆಗ ಹೆಂಡತಿ ಅವ್ರನ್ನ ಹೊರಗೆ ಕಳಿಸ್ತಾರೆ ಅಂತಾರೆ. ಹೊರಗೆ ಹೋದಾಗ ಮತ್ತೆ ಸಾಲ ಮಾಡಿಕೊಂಡು ಆಂಧ್ರದ ಕಡೆ ವ್ಯಾಪಾರಕ್ಕಾಗಿ ಹೋಗ್ತಾರೆ. ಆಂಧ್ರದಲ್ಲಿ ವ್ಯಾಪಾರ ಮುಗಿಸ್ಕೊಂಡು ಬರಬೇಕಾದ್ರೆ, ಚಿತ್ತೂರಿಂದ ಬರಬೇಕಾದ್ರೆ ಅಲ್ಲಿ ಮೊಗಳಿ ವೆಂಕಟಗಿರಿ ಕಣಿವೆ ಅಂತ ಒಂದಿದೆ. ಆ ಮೊಗಳಿ ವೆಂಕಟಗಿರಿ ಕಣಿವೆಯಲ್ಲಿ ಒಂದು ಶಿವನ ದೇವಸ್ಥಾನ, ಮೊಗಳೀಶ್ವರ ಟೆಂಪಲ್. ಆ ದೇವಸ್ಥಾನದೊಳಗೆ ಪರದೇಶ ಸ್ವಾಮಿ ಅಂತ ಗುರುಗಳಿರ್ತಾರೆ. ಇವರು ಹೋಗಿ ಇವ್ರ ಕಷ್ಟಗಳನ್ನು ಹೇಳಿ ಸಂದರ್ಶನ ಮಾಡಿದಾಗ ಆ ಗುರುಗಳು ಕೆಳಗೆ ಬಿದ್ದಿರ್ತಕ್ಕಂಥ ಒಂದು ಬೆಣಚುಕಲ್ಲನ್ನು ಕೊಡ್ತಾರೆ. ಈ ಬೆಣಚುಕಲ್ಲು ನೀನು ಬಾಯಲ್ಲಿ ಇಟ್ಕೊಂಡು ಏಕಾಂತವಾದ ಸ್ಥಳದಲ್ಲಿ ಮೆಡಿಟೇಷನ್ ಕೂತ್ಕೊಪ್ಪ, ತಪಸ್ಸು ಮಾಡು ಅಂತ ಹೇಳಿದಾಗ ಮರುದಿನವೇ ಕೈವಾರಕ್ಕೆ ಬಂದು ಇಲ್ಲಿಂದ ಒಂದು 2 ಕಿಲೋಮೀಟರ್ ದೂರದಲ್ಲಿ ಗುಹೆ ಅಂತಿದೆ, ನರಸಿಂಹಸ್ವಾಮಿ ಉದ್ಭವಮೂರ್ತಿ. ಆ ಗುಹೆ ಒಳಗೆ ನರಸಿಂಹಸ್ವಾಮಿಯ ಒಂದು ಆ ಮುಂದುಗಡೆ ಕೂತ್ಕೊಂಡು ಆ ಗುರುಗಳು ಕೊಟ್ಟಿರ್ತಕ್ಕಂಥ ಕಲ್ಲನ್ನು ಬಾಯಲ್ಲಿ ಇಟ್ಕೊಂಡು 11 ತಿಂಗಳು ನಿದ್ರಾಹಾರಗಳು ಬಿಟ್ಟು ಇದೇ ಏಕಾಂತವಾದ ಸ್ಥಳ ಅಂತ ಬಿಟ್ಟು ತಪಸ್ಸು ಕೂತ್ಕೊಂಡು ಮೆಡಿಟೇಷನ್ ಮಾಡ್ತಾರೆ. ಅಷ್ಟಾಕ್ಷರಿ ಮಹಾಮಂತ್ರವನ್ನು ಜಪ ಮಾಡಿದಾಗ ಅದು 11 ತಿಂಗಳ ನಂತರ ಕಲ್ಲು ಸಕ್ಕರೆ.
ಅಷ್ಟಾಕ್ಷರಿ ಮಹಾಮಂತ್ರ ಒಂದ್ಸತಿ ಹೇಳ್ಬಿಡಿ.
ಓಂ ನಮೋ ನಾರಾಯಣಾಯ ಅಂತ ಹೇಳ್ತಾರೆ. ಬಟ್ ಕೈವಾರ ತಾತಯ್ಯನವರಿಗೆ ಅಮರನಾರಾಯಣ ಸ್ವಾಮಿ ಪ್ರತ್ಯಕ್ಷವಾಗಿ ನಾರಾಯಣ అంటే ಬಿಗಿತಪ್ಪಿపోಯೆ, ನಾರಾಯಣ అంటే ಬೀಜಾಕ್ಷರಂ ಬಾಯ ಅಂತಾರೆ. ಅಮರನಾರಾಯಣ ಸ್ವಾಮಿ ಸ್ವತಃ ನಮ್ಮ ಕೈವಾರ ತಾತಯ್ಯನವರಿಗೆ ಪ್ರತ್ಯಕ್ಷ ಆಗಿ ಹೇಳ್ತಾರಂತೆ, ನಾರಾಯಣ ಅಂದರೆ ಬಿಗಿತಪ್ಪಿ ಹೋಗ್ತದಪ್ಪ, ನಾರಾಯಣ ಅಂದರೆ ಬೀಜಾಕ್ಷರವಾಗುತ್ತೆ ಅಂಥೇಳಿ ಅಮರನಾರಾಯಣ ಸ್ವಾಮಿಯ ಒಂದು ಉಪದೇಶ ಕೈವಾರ ತಾತಯ್ಯನವರಾಗಿದೆ. ಈ ಒಂದು ಅಷ್ಟಾಕ್ಷರಿ ಮಹಾಮಂತ್ರವನ್ನು ಜಪ ಮಾಡಿದಾಗ 11 ತಿಂಗಳ ನಂತರ ಅದು ಕಲ್ಸಕ್ಕರಾಗಿ ಬದಲಾಗುತ್ತೆ. ನಂತರ ಅವರಿಗೆ ತಪಸ್ಸಿದ್ಧಿಯಾಗಿ ದೈವಶಕ್ತಿ ಬಂದು ಕೆಲವೊಂದು ಪವಾಡಗಳನ್ನು ತೋರಿಸ್ತಾರೆ. ಮಳೆ ಇಲ್ಲದ ಕಡೆ ಮಳೆ ತರಿಸ್ತಾರೆ. ಆಮೇಲೆ ಇಲ್ಲಿಂದ ಕೂತ್ಕೊಂಡು ಕೈವಾರ ತಾತನವರು ಕೈಯಲ್ಲಿ ನೀರು ಹಾಕಿ ಉಜ್ಜಿದ್ರೆ ತಿರುಪತಿಯಲ್ಲಿ ವೆಂಕಟರಮಣ ಸ್ವಾಮಿ ಪೀತಾಂಬರ ಅಂಟ್ಕೊಂಡಿರುತ್ತೆ, ಅದು ಆರೋಗುತ್ತೆ. ಈ ಒಂದು ಪವಾಡಗಳು ಕೆಲವೊಂದು ಕಣ್ಣಿನ ಕಣ್ಣು ಕೊಡ್ತಾರೆ. ಈ ರೀತಿ ಪವಾಡಗಳನ್ನು ತೋರಿಸಿ 110ನೇ ವರ್ಷ ವಯಸ್ಸಲ್ಲಿ ಅವರಿಗೆ ಮರಣ ಅನ್ನೋದಿಲ್ಲ. ಯಾರು ತನ್ನ ಬೆನ್ನನ್ನು ತಾನು ನೋಡ್ತಾನೆ ಅವನೇ ನಿಜವಾದ ಯೋಗಿ ಅಂತಾರೆ. ಹೇಗೆಪ್ಪ ನೋಡೋದು ಅಂತಂದರೆ ಅದು ನಮ್ಮ ಸುಲಭವಾಗಿ ಕೈವಾರ ತಾತನವರು ತೋರಿಸ್ಕೊಟ್ಟು ಬಿಟ್ಟಿದ್ದಾರೆ. ಅಟ್ಲೀಸ್ಟ್ ಪರ್ ಡೇ ಕೂತ್ಕೊಂಡು ಒಂದು 3 ಅವರ್ಸ್ ನಾವು ಉಚ್ಛ್ವಾಸ ನಿಶ್ವಾಸಗಳನ್ನ ಕೌಂಟ್ ಮಾಡಿದಾಗ, ಆ ಉಚ್ಛ್ವಾಸ ನಿಶ್ವಾಸಗಳನ್ನು ಕೌಂಟ್ ಮಾಡಿದಾಗ ನಮ್ಮ ದೇಹದಿಂದ ಆತ್ಮ ಹೊರಗೆ ಬಂದು ನಮ್ಮ ದೇಹವನ್ನು ಪ್ರದಕ್ಷಿಣೆ ಮಾಡಿ ಮತ್ತೆ ಒಳಗೆ ಬರುವಂಥ ಪರಾಕಾಯ ಪ್ರವೇಶ ಅಂತ ಇದನ್ನು ಸುಲಭವಾದ ಮಾರ್ಗದಲ್ಲಿ ಕೈವಾರ ತಾತನವರು ನಮಗೆ ತೋರಿಸ್ಕೊಟ್ಬಿಟ್ಟಿದ್ದಾರೆ. ಈ ರೀತಿಯಾಗಿ ಅವರು ಮರಣ ಅನ್ನೋದಿಲ್ಲ. ಆ 110ನೇ ವರ್ಷ ವಯಸ್ಸಿನಲ್ಲಿ ಅಮರನಾರಾಯಣ ಸ್ವಾಮಿ ಮತ್ತು ಭೀಮಲಿಂಗೇಶ್ವರ ಸ್ವಾಮಿ ಒಂದು ಕೃಪೆಯಿಂದ ಅಮರನಾರಾಯಣ ಶತಕ, ಭೀಮಲಿಂಗ ಶತಕ, ಬ್ರಹ್ಮಾಂಡ ಪುರಿ ಶತಕ, ಶ್ರೀಕೃಷ್ಣ ಚರಿತಾಮೃತ ಯೋಸಾರಮು ಈ ರೀತಿ ಕೆಲವೊಂದು ಶತಕಗಳನ್ನು ಬರೆದು, ಹೇಗೆ ಪುರಂದರದಾಸರು, ಹನುಮಾಚಾರ್ಯರು ಹಾಡುಗಳು ಬರೆದಿದ್ದಾರೆ, ಅದೇ ರೀತಿ ಇವರು ಸುಮಾರು ಹಾಡುಗಳನ್ನು ಬರೆದಿದ್ದಾರೆ. 600 ಪದ್ಯಗಳನ್ನು ಬರೆದಿದ್ದಾರೆ. ಫ್ಯೂಚರ್ ಪ್ರಿಡಿಕ್ಷನ್ಸ್ ಎಲ್ಲ ಇದೆ. ಇದಾದಮೇಲೆ ಅವರು 110ನೇ ವರ್ಷ ವಯಸ್ಸಿನಲ್ಲಿ ಮರಣ ಅನ್ನೋದಿಲ್ಲ ಅಂತ ತಿಳ್ಕೊಂಡು ಇಲ್ಲಿ ಜೀವ ಸಮಾಧಿ ಆಗಿದೆ. ಹಿಂಭಾಗದಲ್ಲಿ ಕಿಟಕಿ ನೋಡ್ಬೋದು. 1836ರಲ್ಲಿ ಇವರು ಜೀವ ಸಮಾಧಿ ಆಗಿದೆ.
ಆದರೆ ಇವರು ಶತಕಗಳು ಗೀತೆಗಳಿಗಿಂತ ಹೆಚ್ಚಾಗಿ ಪ್ರಚಲಿತಕ್ಕೆ ಬಂದಿದ್ದು ಕಾಲಜ್ಞಾನ ಗ್ರಂಥ ಅಂತಾರೆ.
ಕೈವಾರ ಕಾಲಜ್ಞಾನ.
ಕಾಲಜ್ಞಾನ ಗ್ರಂಥ, ಅದ್ರ ಬಗ್ಗೆ ಏನಾದ್ರು ಒಂದು ಸ್ವಲ್ಪ ಹೇಳಿ, ಮಾಹಿತಿ ಕೊಡಿ.
ಈ ಪ್ರಳಯ ಆಗೋದು ಹೇಗೆ? ಪ್ರಳಯ ಪ್ರಳಯ ಅಂತಾರೆ. ಪ್ರಳಯ ಅಂದರೆ ಈ ಕೈವಾರ ತಾತನವರು ಏನು ಹೇಳಿದ್ದಾರೆ ಅಂದರೆ, 12 ಸಿಡ್ಲು, ಒಂದು ಸಿಡ್ಲು ಬಿದ್ದರೆ ನಮ್ಗೆ ಭಯ ಆಗುತ್ತೆ. ಆ ಥರ 12 ಸಿಡ್ಲು, 12 ಸಿಡ್ಲು ಬಿದ್ದಷ್ಟು ಶಬ್ದ ಒಂದೇ ಸರ್ತಿ ಕೇಳುತ್ತದೆ. ಆಗ ಜೀವರಾಶಿಗಳೆಲ್ಲ ಮರಣವನ್ನು ಹೊಂದುತ್ತೆ. ಈ ರೀತಿ ಕೆಲವೊಂದು ಆಗುತ್ತೆ ಘಟನೆಗಳು ಅಂತೇಳಿ ಕೈವಾರ ತಾತನವರು ಪದ್ಯಗಳಲ್ಲಿ ಬರೀತಾರೆ. ಕೊನೆ ಪದ್ಯ. ಅವಾಗ ಕಲಿಪುರುಷ ಅನ್ನೋನು ಹುಟ್ತಾನೆ. ಇನ್ನು ಕಲ್ಕಿ ಅವತಾರ ಇಲ್ಲ. ಕೈವಾರ ತಾತನವ್ರ ಪ್ರಕಾರ ಕಲಿಪುರುಷ ಇನ್ನೂ ಹುಟ್ಟಿಲ್ಲ. ಕಲ್ಕಿ ಅವತಾರ ಆವಾಗ ಎತ್ತಾರೆ. ಸಾಕ್ಷಾತ್ ಮಹಾವಿಷ್ಣುವೇ ಬಂದು ಪರಾಕಾಯ ಪ್ರವೇಶ ಮಾಡ್ತಾನೆ. ಯಾರು ಮೋಸ ಮಾಡಬೇಕು ಅಂತಿರ್ತಾರೋ ಅವನಲ್ಲಿ ದೂರಿ ಅಲ್ಲಿ ಆ ಪರಾಕಾಯ ಪ್ರವೇಶ ಮಾಡಿ ಆ ಮೋಸ ಆಗದ ಹಾಗೆ ನೋಡ್ಕೊತಾರೆ ಕೈವಾರ ತಾತನವರು. ಇದು ಅಮರನ ಸಾಕ್ಷಾತ್ ಮಹಾವಿಷ್ಣು. ಅದು ನಡೆದಾಗಲೇ ಪ್ರಳಯ ಅನ್ನೋದು ಆಗುತ್ತೆ.
ಧನ್ಯವಾದಗಳು. ಸಾಕಷ್ಟು ವಿಚಾರಗಳನ್ನು ವೀಕ್ಷಕರಿಗೆ ತಿಳಿಸ್ಕೊಟ್ಟಿದ್ದೀರಾ. ಧನ್ಯವಾದಗಳು. ಈಗಾಗಲೇ ಗುರುಗಳು ತಿಳಿಸಿದಂತೆ ದ್ವಾಪರ ಯುಗದಲ್ಲಿ ಭೀಮ ಸಂಹಾರ ಮಾಡಿದ ಬಕಾಸುರನ ವಾಸಸ್ಥಾನವಾಗಿದ್ದಂತಹ ಬೆಟ್ಟ. ಈಗ ಇಲ್ಲಿ ಬೆಟ್ಟದ ಮೇಲೆ ಚಾಮುಂಡೇಶ್ವರಿಯ ದೇವಸ್ಥಾನ ಇದೆ. ಇದು ಪಂಚಪಾಂಡವರು ಸ್ಥಾಪನೆ ಮಾಡಿದಂತಹ ಶಿವಲಿಂಗ. ಶಿವಲಿಂಗದೊಂದಿಗೆ ಪಂಚಪಾಂಡವರು ಪೂಜೆಯನ್ನು ಸಲ್ಲಿಸ್ತಾ ಇದ್ದಾರೆ ನೋಡಿ. ಮೊದಲನೆಯವರು ಇಲ್ಲಿ ನಕುಲ, ಭೀಮಸೇನ, ಮಧ್ಯದಲ್ಲಿ ಯುಧಿಷ್ಠಿರ, ಅರ್ಜುನ, ಇಲ್ಲಿ ಸಹದೇವ.